ಸಾಮಾನ್ಯವಾಗಿ ಹಣ, ಆಸ್ತಿ, ಸಂಪತ್ತು ಎಂದರೆ ಎಲ್ಲರಿಗೂ ಬಹಳ ಪ್ರಿಯವಾದದ್ದು. ಇದೇ ಕಾರಣಕ್ಕೆ ಕೆಲವರು ಸಂಪತ್ತನ್ನು ಸಂಗ್ರಹಿಸುವ ಸಲುವಾಗಿ ತಪ್ಪು ದಾರಿ ಸಹ ತುಳಿಯಲು ಹಿಂದೆ ಸರಿಯುವುದಿಲ್ಲ. ಬೇರೆಯವರಿಗೆ ಮೋಸ ಮಾಡಲು, ಕೊನೆಗೆ ಅವರನ್ನು ಕೊಲ್ಲಲು ಸಹ ಹೇಸುವುದಿಲ್ಲ. ಆದರೆ ಇದಕ್ಕೆ ವಿರುದ್ಧ ಎಂಬಂತೆ ಹಲವಾರು ಜನ ಬೇರೆಯವರ ಏಳಿಗೆಗಾಗಿ ತಮ್ಮೆಲ್ಲ ದುಡಿಮೆಯನ್ನು ಕೂಡ ವ್ಯಯಿಸುತ್ತಾರೆ, ತಮ್ಮೆಲ್ಲ ಸಂಪತ್ತನ್ನು ದಾನ ಮಾಡುತ್ತಾರೆ. ಅಂತಹ ಮಹನೀಯರು ಈ ಹಿಂದೆ ಸಹ ಇದ್ದರು. ಅಂಥವರಲ್ಲಿ ಒಬ್ಬರು ವೆನಿಸ್ ನಗರದ ಸಂತ ಡೇನಿಯಲ್. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಮುರಾನೊ ನಗರದ ಡೇನಿಯಲ್ ಎಂದೂ ಸಹ ಕರೆಯಲ್ಪಡುವ ಇವರು ಹುಟ್ಟಿದ್ದು ಜರ್ಮನಿಯಲ್ಲಿ. ಇವರದ್ದು ಬಹಳ ಶ್ರೀಮಂತ ಕುಟುಂಬ. ವ್ಯಾಪಾರ ಇವರ ಕಸುಬಾಗಿತ್ತು. ಇದನ್ನು ಹೊರತುಪಡಿಸಿ ಇವರು ಯಾವಾಗ ಜನಿಸಿದರು, ಅವರ ಆರಂಭಿಕ ಜೀವನ ಹೇಗಿತ್ತು ಎನ್ನುವ ಹಲವು ಪ್ರಶ್ನೆಗಳಿಗೆ ನಿಖರವಾದ ಉತ್ತರ ಇಲ್ಲ. ಆದರೂ ಹದಿನೈದನೇ ಶತಮಾನದ ಹೊತ್ತಿಗೆ ಬದುಕಿದ್ದರು ಎನ್ನುವುದು ತಿಳಿದು ಬರುತ್ತದೆ. ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ಕಾರಣ ಅವರ ಬಾಲ್ಯ ಹಾಗೂ ಆರಂಭಿಕ ಜೀವನ ಬಹಳ ಸುಖಕರ ಹಾಗೂ ವೈಭವದಿಂದ ಕೂಡಿತ್ತು ಎಂದು ಭಾವಿಸಬಹುದು. ಜೊತೆಗೆ ಅವರಿಗೆ ಬಡಬಗ್ಗರ ಬಗ್ಗೆ ಅಪಾರ ಕಾಳಜಿ ಇತ್ತು. ಹೀಗಾಗಿ ಅವರು ಆಗಾಗ ದಾನ ಧರ್ಮಗಳನ್ನು ಮಾಡುತ್ತಿದ್ದರು ಎಂದು ಪಂಡಿತರು ಅಭಿಪ್ರಾಯಪಡುತ್ತಾರೆ. ತಂದೆಯ ಮೂಲಕ ವ್ಯಾಪಾರದ ಕಲೆಯನ್ನು ಕಲಿತ ಡೇನಿಯಲ್ ಅಲೆಮಾರಿಯ ಹಾಗೆ ಎಲ್ಲೆಂದರಲ್ಲಿ ಸಂಚಾರ ಮಾಡುತ್ತಾ ತಮ್ಮ ವ್ಯಾಪಾರದ ವ್ಯಾಪ್ತಿಯನ್ನು ವಿಸ್ತರಿಸುತ್ತಾ ಸಾಗಿದರು. ಅದೇ ರೀತಿ ಇಟಲಿ ದೇಶದ ವೆನಿಸ್ ನಗರದ ಮುರಾನೊ ಎಂಬ ಪ್ರದೇಶಕ್ಕೆ ಬಂದಾಗ ಅವರಿಗೆ ದೈವ ಪ್ರೇರಣೆ ಉಂಟಾಯಿತು. ಹೀಗಾಗಿ ಅವರು ತಮ್ಮ ಧಾರ್ಮಿಕ ಜೀವನ ಆರಂಭ ಮಾಡುವ ಮುನ್ನ ಇತರರಿಗೆ ಸಹಾಯ ಮಾಡುವ ಸಲುವಾಗಿ ತಮ್ಮೆಲ್ಲ ಸಂಪತ್ತನ್ನು ಬಡಬಗ್ಗರಿಗೆ ಹಂಚಿ ಬರಿಗೈಯಲ್ಲಿ ಮನೆ ತೊರೆದು ಹೋದರು. ಹಾಗೂ ಮುರಾನೊ ಭಾಗದಲ್ಲಿ ಮಠವನ್ನು ಸ್ಥಾಪಿಸಿಕೊಂಡು ಅವರು ಒಬ್ಬ ಸನ್ಯಾಸಿಯಂತೆ ಬಾಳತೊಡಗಿದರು. ಹೀಗಿದ್ದೂ ಸಹ ಅಶಕ್ತರನ್ನು, ನಿರ್ಗತಿಕರಲ್ಲಿ ದೇವರ ಪ್ರತಿರೂಪವನ್ನು ಕಾಣುತ್ತಿದ್ದ ಡೇನಿಯಲ್ ಅಂತಹವರನ್ನು ನೋಡಿಕೊಳ್ಳುವುದು ತನ್ನ ಕರ್ತವ್ಯ ಎಂದು ಭಾವಿಸಿದ್ದ ಇವರು ಅಂತಹವರಿಗೆ ಆಶ್ರಯ ನೀಡಿ ಅವರ ಆರೈಕೆ ಮಾಡುತ್ತಿದ್ದರು.
ಆ ಉದ್ದೇಶಕ್ಕಾಗಿಯೇ ತಮ್ಮ ಜೀವನ ಮೀಸಲಿಟ್ಟರು. ಇದರೊಡನೆ ಆಧ್ಯಾತ್ಮಿಕವಾಗಿ ದೇವರ ಜೊತೆಗೆ ಉತ್ತಮ ಸಂಬಂಧ ಹೊಂದಲು ಬಯಸಿದ್ದ ಡೇನಿಯಲ್ ನಿರಂತರವಾಗಿ ಧ್ಯಾನ, ಪ್ರಾರ್ಥನೆಗಳನ್ನು ಮಾಡುತ್ತಾ ತಮ್ಮ ಜೀವನ ಕಳೆದರು. ಅವರ ಧ್ಯಾನ ಎಷ್ಟು ಪ್ರಭಾವವಾಗಿತ್ತು ಅಂದರೆ ಗಂಟೆಗಟ್ಟಲೆ ಬಾಹ್ಯ ಜಗತ್ತಿನ ಸಂಪರ್ಕವೇ ಇಲ್ಲದಂತೆ ಇವರು ಧ್ಯಾನದಲ್ಲಿ ಮುಳುಗುತ್ತಿದ್ದರು. ಇದರ ಜೊತೆಗೆ ಅವರು ಕ್ಷಮೆ, ಕರುಣೆ, ಪ್ರೀತಿಯಂತಹ ಮಾನವೀಯ ಮೌಲ್ಯಗಳಿಗೆ ಸಾಕ್ಷಾತ್ ರೂಪದಂತೆ ಡೇನಿಯಲ್ ಇದ್ದರು. ಪರರ ಕಷ್ಟಗಳಿಗೆ ಮರುಗುವ ಮತ್ತು ಅಗತ್ಯ ಇರುವವರಿಗೆ ನೆರವು ನೀಡುವ ಇವರ ಉದಾತ್ತ ಗುಣ ಮತ್ತು ದೇವರ ಬಗೆಗಿನ ಅಚಲವಾದ ಭಕ್ತಿ ಇವುಗಳ ವಿಚಾರದಲ್ಲಿ ಎಲ್ಲರಿಗೂ ಇವರು ಮಾರ್ಗದರ್ಶಿ ಎಂದರೆ ತಪ್ಪಾಗಲಾರದು. ಸನ್ಯಾಸಿಯಂತೆ ಬಾಳಿದರೂ ಇವರು ಯಾವುದೇ ಧಾರ್ಮಿಕ ಸಭೆಗೂ ಸೇರದೇ ಇದ್ದದ್ದು ವಿಶೇಷ. ಇಷ್ಟಾದರೂ ಅವರನ್ನು ಕಾರ್ಮಲೈಟ್ ಸಭೆಯ ಸನ್ಯಾಸಿಗಳು ಬಹಳವಾಗಿ ಗೌರವಿಸುತ್ತಾರೆ. ಈ ರೀತಿ ದೇವರ ಕುರಿತಾದ ಭಕ್ತಿ ಹಾಗೂ ಬಡವರ ಬಗೆಗಿನ ವಿಶೇಷ ಕಾಳಜಿ ಇವುಗಳಿಗೆ ಹೆಸರಾಗಿದ್ದ ಡೇನಿಯಲ್ ಅವರ ಅಂತ್ಯ ಮಾತ್ರ ಬಹಳ ಕ್ರೂರವಾಗಿತ್ತು. ಏಕೆಂದರೆ ಇವರ ಬಳಿ ಅಪಾರ ಪ್ರಮಾಣದಲ್ಲಿ ಹಣ ಇರಬಹುದೆಂದು ಭಾವಿಸಿದ ಡಕಾಯಿತರು ವೆನಿಸ್ ನಗರದ ಸ್ಯಾನ್ ಮಟ್ಟಿಯಾ ಡಿ ಮೊರಾನೊ ಎಂಬಲ್ಲಿ ಮಾರ್ಗ ಮಧ್ಯೆ ತಡೆದು ಅವರನ್ನು ಲೂಟಿ ಮಾಡಲು ನೋಡಿದರು. ಆದರೆ ಅವರ ಬಳಿ ಏನೂ ಸಿಗದೇ ಇದ್ದದ್ದನ್ನು ಕಂಡು ಕೋಪಗೊಂಡ ಅವರು ಡೇನಿಯಲ್ ಅವರನ್ನು ಒಂದು ಸಾವಿರದ ನಾಲ್ಕುನೂರ ಹನ್ನೊಂದರ ಮಾರ್ಚ್ ಮೂವತ್ತೊಂದರಂದು ಕ್ರೂರವಾಗಿ ಹಿಂಸಿಸಿ ಕತ್ತು ಹಿಸುಕಿ ಕೊಂದು ಹಾಕಿದರು. ಇವರನ್ನು ಭಕ್ತಿ ಮಾರ್ಗದಲ್ಲಿ ಬಾಳುವ ಜನರ ಪಾಲಿನ ಸ್ಫೂರ್ತಿಯ ಚಿಲುಮೆ ಎಂದು ಗೌರವಿಸಲಾಗುತ್ತದೆ. ಇವರ ಮಹೋತ್ಸವವನ್ನು ಇಡೀ ಪವಿತ್ರ ಸಭೆಯು ಮಾರ್ಚ್ ಮೂವತ್ತೊಂದರಂದು ಆಚರಣೆ ಮಾಡುತ್ತದೆ. ಆದರೆ ಕಾರ್ಮಲೈಟ್ಸ್ ಸಭೆಯು ಮಾತ್ರ ಇವರ ಮಹೋತ್ಸವವನ್ನು ಮಾರ್ಚ್ ಇಪ್ಪತ್ತರಂದು ಆಚರಣೆ ಮಾಡುತ್ತದೆ. ಪರರ ಕಷ್ಟಗಳಿಗೆ ಮರುಗಿ ಅವರಿಗೆ ಬೇಕಾದ ಸಹಾಯ ಮಾಡಲು ಅಗತ್ಯ ಇರುವ ಉದಾರ ಮನಸ್ಸು ನಮಗೆ ನೀಡಲೆಂದು ವೆನಿಸ್ ನಗರದ ಸಂತ ಡೇನಿಯಲ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.